ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA ANIL. So ತುಂಬ ದಿನಗಳ ನಂತರ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಲಾಂಗ್ ಟೈಮ್ ಆಯಿತು. ಸೊ ಎಲ್ಲ ಲೈವ್ಗಳಲ್ಲೇ ಜಾಸ್ತಿ ನಾನು ಇದು ಮಾಡ್ತೀನಿ. ಸೊ ಹಾಗಾಗಿ ಅದಕ್ಕೂ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಮಾತ್ರ. ಆಮೇಲೆ ಈ ವಿಡಿಯೋ ಯಾರಿಗೆ ಇಷ್ಟ ಆಗುತ್ತೋ ಅವರು ಸೊ I think share ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೆ. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಈ ಕೆಲವರು ಒಂಟಿತನ ಅನುಭವಿಸ್ತಾ ಇರ್ತಾರೆ. ಸೊ I think ಒಂಟಿ ಒಂಟಿ ಎಂದು I think ಕೆಲವರು ಕೊರಗ್ತಾ ಇರ್ತಾರೆ, I think depression ಆಗಿರ್ತಾರೆ. ಸೊ ಹಾಗಾಗಿ ಈ ಒಂಟಿತನದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಳ್ತಾರೆ, ನನ್ನ ಲೈವಲ್ಲಿ ಕೂಡ ಅನಿಲ್ ಅವರು ಒಂಟಿಯಾಗಿದ್ದೀರಲ್ವ, ಸೊ ಜಂಟಿಯಾಗಿ ಅಂತ. ಸೊ I think ಒಂಟಿ ಅಂತ ನಾವು ಕೊರಗಬಾರ್ದು, ಯಾವತ್ತೂ ಕೂಡ ಬಿ ಹ್ಯಾಪಿ ಆಗಿರಬೇಕಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಯಾಕೆ ಅಂದರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಈ ಒಂಟಿ ಸೂರ್ಯನೂ ಕೂಡ ಒಂಟಿನೇ, ಸೊ ಚಂದ್ರನೂ ಕೂಡ ಒಂಟಿ, ಆದರೂ ಕೂಡ ಜಗಕ್ಕೆ ಇಬ್ಬರು ಕೂಡ ಬೆಳಕು ನೀಡ್ತಾ ಇದ್ದಾರೆ. ಸೊ ನಾನು ಒಂಟಿ ಅಂತ ಸೂರ್ಯ ಕೋಪ ಮಾಡ್ಕೊಂಡಿಲ್ಲ, ಚಂದ್ರ ನಾನು ಕೂಡ ಒಂಟಿ ಅಂತ ಚಂದ್ರ ಕೂಡ ಕೋಪ ಮಾಡ್ಕೊಳ್ಳೋದಂಗೆ I think ನಿಸ್ವಾರ್ಥವಾಗಿ ಅವರು ಜಗತ್ತಿಗೆ ಬೆಳಕು ನೀಡ್ತಾ ಇದ್ದಾರೆ. ಸೊ ನಾವು ಏನು ಅಂತ ಅರ್ಥ ಆಗಬೇಕಾದ್ರೆ ನಾವು ಒಂಟಿತನ ಅನುಭವಿಸ್ಬೇಕಾಗುತ್ತೆ. ಸೊ ನಮ್ಮ ಸಾಮರ್ಥ್ಯ ತಿಳಿಬೇಕಾದ್ರೂ ಕೂಡ ನಮ್ಮ ಒಂಟಿತನ ನಮ್ಗೆ ಅವಶ್ಯಕತೆ ಇದೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಹತ್ತು ಜನ ಕೆಲಸ ಮಾಡ್ತಾ ಇರ್ತಾರೆ. ಇವಾಗ ಹತ್ತು ಜನ ಕೆಲಸ ಮಾಡೋದ್ರಲ್ಲಿ ಇಬ್ಬರು ಮಾತ್ರ ಹಾರ್ಡ್ ವರ್ಕ್ ಆಗಿ ಕೆಲಸ ಮಾಡ್ತಾರೆ, ಅಂದರೆ ಕಠಿಣ ಪರಿಶ್ರಮ. ಕಠಿಣ ಪರಿಶ್ರಮವಾಗಿ ಕೆಲಸ ಮಾಡುವಾಗ ಆ ಸಕ್ಸಸ್ ಅಂತ ಬಂದಾಗ ಹತ್ತು ಜನರಿಗೂ ಕೂಡ ಆ ಕ್ರೆಡಿಟ್ ಹೋಗುತ್ತೆ. ಸೊ ಇಬ್ಬರಿಗೆ ಬರಲ್ಲ. ಸೊ ಹಾಗಾಗಿ ನಮ್ಮ ಸಾಮರ್ಥ್ಯ ಸೊ ಯಾವಾಗ ಗೊತ್ತಾಗುತ್ತೆ ಅಂದರೆ, ನಾವು ಒಂಟಿತನ ಪಳಗಿದಾಗಲೇ ಮಾತ್ರ ನಮ್ಮ ಸಾಮರ್ಥ್ಯ ಗೊತ್ತಾಗೋದು. ನಾವು ಸೂರ್ಯಚಂದ್ರರಂತೆ ಬೆಳಕು ನೀಡದಿದ್ರೂ ಪರವಾಗಿಲ್ಲ ಜಗತ್ತಿಗೆ, ಅಟ್ಲೀಸ್ಟ್ ನಮ್ಗೆ ನಾವೇ ಬೆಳಕಾಗಿರ್ಬೇಕಾದ್ರೆ ನಾವು ಒಂಟಿಯಾಗಿ ಅನುಭವಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಒಂಟಿ ಎಂದು ಯಾವತ್ತೂ ಕೂಡ ಡಿಪ್ರೆಷನ್ ಹೋಗಬೇಡಿ, ಹೊರಗಬೇಡಿ. So be happy, no B P, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಮತ್ತೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರಗಳು.